ಮುಲ್ಕಿ ತಾಲ್ಲೂಕು. ಅಭಿನಂದನೆಯಿಂದ ಸಮಾಜದಲ್ಲಿ ಪ್ರೀತಿ, ಬಾಂಧವ್ಯ, ಶಾಂತಿ, ನೆಮ್ಮದಿ ಸಿಗಲು ಸಾಧ್ಯವಾಗುತ್ತದೆ ಎಂದು ನೂತನ ವಿಧಾನ ಪರಿಷತ್ ಸದಸ್ಯ ಐವಾನ್ ಡಿಸೋಜ ಅಭಿಪ್ರಾಯಪಟ್ಟರು. ಹಳೆಯಂಗಡಿ ಐವನ್ ಡಿಸೋಜ ಅಭಿಮಾನಿ ಬಳಗ ಹಾಗೂ ಹೆಬ್ರೋನ್ ಅಸೆಂಬ್ಲಿ ಚರ್ಚ್ ವತಿಯಿಂದ ಚರ್ಚ್ ಸಭಾಭವನದಲ್ಲಿ ನಡೆದ ಗೌರವ ಸ್ವೀಕರಿಸಿ ಮಾತನಾಡಿದ ಅವರು, ಸಮಾಜದಲ್ಲಿ ಉತ್ತಮ ಆಡಳಿತ ನಡೆಸಿದಾಗ ಮಾತ್ರ ನಾವು ಜನರ ಮನಸ್ಸಲ್ಲಿ ಉಳಿಯಲು ಸಾಧ್ಯ. ರಾಜ್ಯ ಸರ್ಕಾರವು ನನ್ನ ಮೇಲೆ ವಿಶ್ವಾಸವಿಟ್ಟು ಜವಾಬ್ದಾರಿ ಸ್ಥಾನವನ್ನು ನೀಡಿದೆ.
ಸಾಹುಲ್ ಕೆ ಅಮೀದ್ ಇವರು ಶಾಲನ್ನು ಹೊದಿಸ್ತಾ ಇದ್ದಾರೆ.
ಕ್ಷೇತ್ರದ ಜನರಲ್ಲಿ ಆ ನಂಬಿಕೆ ವಿಶ್ವಾಸವನ್ನು ಉಳಿಸಿಕೊಳ್ಳಲು ಬದ್ಧನಾಗಿದ್ದೇನೆ ಎಂದರು.
ಪಾಸ್ಟರ್ ಐಡಿ ಪ್ರಸನ್ನ ಇವರು
ಈ ಸಂದರ್ಭ ಚರ್ಚ್ ಧರ್ಮಗುರು ಪಾಸ್ಟರ್ ಐಡಿ ಪ್ರಸನ್ನ, ಅಂಗಾರಗುಡ್ಡೆ ಕದಿಕೆ ಕೇಂದ್ರ ಮಸೀದಿಯ ಖತೀಬರಾದ ಅಬ್ದುಲ್ ಜೈನಿ, ಮಸೀದಿ ಅಧ್ಯಕ್ಷ ಅಬ್ದುಲ್ ರಹಿಮಾನ್, ಪ್ರಿಯದರ್ಶಿನಿ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷ ವಸಂತ್ ಬೆರ್ನಾಡ್, ಮಾಜಿ ಮಂಡಲಾಧ್ಯಕ್ಷ ಬಾಲದಿತ್ಯ ಅಳ್ವ, ಕೆಪಿಸಿಸಿ ಸದಸ್ಯ ಗುರುರಾಜ್ ಎಸ್ ಪೂಜಾರಿ, ಅಂಗರಗುಡ್ಡೆ ಮಸೀದಿ ಅಧ್ಯಕ್ಷ ನಿಸಾರ್ ಅಹ್ಮದ್, ಅಭಿಮಾನಿ ಬಳಗದ ಅಧ್ಯಕ್ಷ ಸಾಹುಲ್ ಹಮೀದ್ ಮತ್ತಿತರರು ಉಪಸ್ಥಿತರಿದ್ದರು.
ಸನ್ಮಾನ್ಯ ಐವನ್ ಡಿಸೋಜ ಅವರಿಗೆ ನೀಡುತ್ತಿದ್ದಾರೆ. ಹಾಗೆಯೇ ಸಾಹುಲ್ ಹಮೀದ್ ಅವರಿಗೂ ಹಾರನ್ನು ನೀಡಿ ಶ್ರೀಮತಿ ಲಾಯ್ಸ್ ಸಾಲ ಪಾಸ್ಟರ್ ಐಡಿ ಪ್ರಸನ್ನ ಅವರ ಧರ್ಮಪತ್ನಿಯವರು ಫಲಪುಷ್ಪಗಳನ್ನು ನೀಡಿ ಗೌರವಿಸಲಿದ್ದಾರೆ. ವೇದಿಕೆಯ ಸಮ್ಮುಖದಲ್ಲಿ, ಎಲ್ಲರ ಸಮ್ಮುಖದಲ್ಲಿ ಬಹಳ ವಿಜೃಂಭಣೆಯಿಂದ ನಮ್ಮ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂತಹ ಶ್ರೀ ಐವನ್ ಡಿಸೋಜ ಇವರಿಗೆ.
ಕೆಎಸ್ ರಾವ್ ನಗರ ಎನ್ಸಿಟಿ ಶಾಲಾ ಪ್ರಾಂಶುಪಾಲ ಹರೀಶ್ ಹಾಗೂ ಶೈನಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಹಾಗಾಗಿ ಎಲ್ಲ ನಿಮ್ಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಒಬ್ಬ ಚುನಾಯಿತ ಪ್ರತಿನಿಧಿಗೆ ಅಭಿನಂದನೆ ಸಲ್ಲಿಸುವುದಂದ್ರೆ ಅದು ಒಂದು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸುವ ಗೌರವ ಅಂತ ನಾವು ಭಾವಿಸ್ಕೊಳ್ತೇವೆ. ಒಂದು ಶಾಲು, ಒಂದು ಬೊಕ್ಕೆ ಕೊಟ್ಟ ಕೂಡಲೇ ನಾವು ಸ್ವರ್ಗಲೋಕಕ್ಕೆ ಹೋಗುವುದಿಲ್ಲ. ನಾವು ಬಹಳಷ್ಟು ನೋಡ್ಕೊಂಡು ಬಂದವರು. ಆದ್ರೆ ಅಭಿನಂದನಾ ಸಮಾರಂಭಕ್ಕೆ ಯಾಕೆ ಬರ್ತೇವೆ ಅಂದ್ರೆ ಅದು ನಿಮ್ಮ ನಮ್ಮ ಪ್ರೀತಿಯನ್ನು ಹೆಚ್ಚಿಸ್ತದೆ, ನಮ್ಮ ಬಾಂಧವ್ಯ ಹೆಚ್ಚಿಸ್ತದೆ. ನಮ್ಮೊಳಗಿನ ಆ ಬಾಂಧವ್ಯ ಹೆಚ್ಚಿಸುವ ಮೂಲಕ ಸಮಾಜಕ್ಕೆ ಒಳ್ಳೆಯದು ಆಗ್ತದೆ ಅಂತ ನಾನು ಭಾವಿಸ್ತೇನೆ. ನಮ್ಮ ಬಾಂಧವ್ಯ ಒಳ್ಳೇದಿದ್ರೆ, ನಾವು ಪ್ರೀತಿ ವಿಶ್ವಾಸದಿಂದ ಇದ್ರೆ ಅದು ಸಮಾಜದಲ್ಲಿ ಹೆಚ್ಚು ಕೆಲಸಗಳು ಮಾಡ್ಲಿಕ್ಕೆ ಸಾಧ್ಯ.
Praja Bharatha ನ್ಯೂಸ್, ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.